ಬಂಧುಗಳೇ, ಈ ಕ್ಯಾನ್ಸರ್ ಕಾಯಿಲೆ ನಮಗೆ ಪ್ರಾರಂಭಿಕ ಹಂತದಲ್ಲಿ ಗೊತ್ತಾದರೆ, ಯಾವ್ದಾದ್ರು ಚೆಕ್ ಮಾಡಿಸ್ಕೊಂಡಾಗ ನಮಗೆ ಗೊತ್ತಾದರೆ ನಾವು ಹೇಗೆ ಅದನ್ನು ಹತೋಟಿಯಲ್ಲಿ ಇಟ್ಕೋಬೋದು ಮತ್ತು ನಿವಾರಣೆ ಮಾಡ್ಕೋಬೋದು ಅನ್ನೋದನ್ನ ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಬಹಳ ಮುಖ್ಯವಾಗಿ ಈ ಕ್ಯಾನ್ಸರ್ ಕಾಯಿಲೆ ಬಂದಾಗ ಏನಾಗ್ತದೆ ಅಂದರೆ ನಮಗೆ ರಕ್ತಹೀನತೆ ಕಾಣಿಸ್ಕೊಳ್ತದೆ. ಸೊ ರಕ್ತಹೀನತೆಗೆ ಬಹಳ ಮುಖ್ಯವಾಗಿ ನಾವು ಏನು ಮಾಡ್ಬೋದು ಅಂತಂದರೆ ನಮ್ಮ ಮನೆಯ ಸುತ್ತಮುತ್ತ ಬೆಳೀತಕ್ಕಂಥ ಗರಿಕೆ ಹುಲ್ಲಿನ ಒಂದು ರಸವನ್ನು ಮಾಡ್ಕೊಂಡು ಕುಡಿಬೇಕು. ಹೇಗೆ ಮಾಡ್ಕೊಂಡು ಕುಡಿಬೇಕಂದ್ರೆ ಸ್ನೇಹಿತರೆ, ಈ ಗರಿಕೆ ಹುಲ್ಲನ್ನು ತೆಗೆದುಕೊಂಡು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿಕೊಂಡು ಸೊ ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸಿಗೋ ಅಥವಾ ಒಳಕಲ್ಗೆ ಹಾಕಿ ರುಬ್ಬಿ ಅದರ ರಸವನ್ನು ನಿತ್ಯ ಒಂದು ಐವತ್ತರಿಂದ ಅರವತ್ತು ಎಮ್ ಎಲ್ ಅಷ್ಟು ಅಥವಾ ಒಂದು ನೂರು ಎಮ್ ಎಲ್ ಅಷ್ಟು ಕುಡಿತಾ ಬಂದರೂ ಕೂಡ ನಮಗೇನಾಗ್ತದೆ, ಈ ರಕ್ತಹೀನತೆ ಸಮಸ್ಯೆ ಬರೋದಿಲ್ಲ. ಹಾಗೆ ಇದು ಕೂಡ ನಮಗೆ ಈ ಒಂದು ರಕ್ತಹೀನತೆ ಸಮಸ್ಯೆನ ದೂರ ಮಾಡೋದ್ರ ಜೊತೆಗೆ ಶರೀರಕ್ಕೆ ಒಂದು ಏನು ಕೊಡ್ತದೆ, ರೋಗ ನಿರೋಧಕ ಶಕ್ತಿಗೊಂದು ಕೊಡುವಂಥ ಶಕ್ತಿ ಈ ಗರಿಕೆ ಹುಲ್ಲಿಗಿದೆ. ಹಾಗೆ ಸ್ನೇಹಿತರೆ, ದಿನಕ್ಕೆ ಒಂದು ಬೆಟ್ಟದ ನೆಲ್ಲಿಕಾಯಿ ಅಂತ ಸಿಗ್ತದೆ. ಸೊ ಇದು ಕೆಲವು ಈ ಅಕ್ಟೋಬರ್ ನವೆಂಬರ್ ಟೈಮಲ್ಲಿ ತುಳಸಿ ಪೂಜೆಗೆಲ್ಲ ಬಳಸ್ತಾರಲ್ವ, ಆ ಬೆಟ್ಟದ ನೆಲ್ಲಿಕಾಯಿಯ ಒಂದು ಎರಡರಷ್ಟು ಆ ಬೆಟ್ಟದ ನೆಲ್ಲಿಕಾಯಿಯನ್ನು ನಿತ್ಯ ನಾವು ಆಹಾರದ ರೂಪದಲ್ಲಿ ಆಗಿರ್ಬೋದು ಅಥವಾ ಜ್ಯೂಸ್ ಮಾಡಿಕೊಂಡು ಯಾವುದೋ ರೂಪದಲ್ಲಿ ಶರೀರಕ್ಕೆ ಸೇರಿಸ್ತಾ ಬಂದರೂ ಕೂಡ ನಮ್ಗೆ ಏನಾಗ್ತದೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗೋದ್ರ ಜೊತೆಗೆ ರಕ್ತದ ಅಂಶ ಕಡಿಮೆ ಆಗದ ಥರ ನೋಡ್ಕೊಳ್ತದೆ. ಹಾಗೆಯೇ ಸ್ನೇಹಿತರೆ, ನಮ್ಮ ಮನೆಯ ಕಾಂಪೌಂಡ್ಗಳಲ್ಲಿ ಅಥವಾ ನಮ್ಮ ಪಾಟ್ಗಳಲ್ಲಿ ಬೆಳೀತಕ್ಕಂಥ ಅಲೋವೆರಾ ಈ ಕ್ಯಾನ್ಸರ್ ಕಾಯಿಲೆಗೆ ಒಂದು ಅತ್ಯದ್ಭುತವಾದಂಥ ಔಷಧಿ. ನಾವು ಇದನ್ನ ಯಾವ ರೀತಿ ಬಳಸಬೇಕು ಅಂತಂದ್ರೆ, ಒಂದು ಎರಡು ಇಂಚ್ ಉದ್ದ, ಒಂದು ಎರಡು ಇಂಚ್ ಅಗಲ, ಆ ಸಿಪ್ಪೆ ಸಮೇತ ನಾವೇನ್ ಮಾಡ್ಬೇಕಂದ್ರೆ ಒಂದು ಅಗ್ದು ಅಗ್ದು ನುಂಗ್ಬೋದು, ಆ ಸುತ್ತಲೂ ಇರ್ತಕ್ಕಂಥ ಮುಳ್ಳುಗಳನ್ನು ತೆಗೆದು, ಅಥವಾ ಅದನ್ನ ಆ ಜೆಲ್ಲನ್ನು ಕೂಡ ನಾವು ಒಂದು ಎರಡು ಇಂಚ್ ಅಗಲ ಎರಡು ಇಂಚ್ ಉದ್ದದಷ್ಟು ಜೆಲ್ಲನ್ನು ಕೂಡ ನಾವು ನಿತ್ಯ ಅದನ್ನ ಸೇವಿಸ್ತಾ ಬಂದ್ರೆ ಏನಾಗ್ತದೆ, ಇದು ಕ್ಯಾನ್ಸರ್ ಕಾಯಿಲೆಯಲ್ಲಿ ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥ ಮೂಲಿಕೆ ಇದು ಅಲೋವೆರಾ, ಲೋಳ್ಸರ ಅಂತೀವಿ ನಾವು ಕನ್ನಡದಲ್ಲಿ. ಸೊ ಇದು ಸಂಶೋಧನೆಗಳಿಂದ ದೃಢಪಟ್ಟಂತಹ ಔಷಧಿ. ಹಾಗೆ ಬಹಳ ಮುಖ್ಯವಾಗಿ ನಾವು ಇಂಡಿಯನ್ ಕಿಮೋಥೆರಪಿ ಅಂತ ಹೇಳ್ತೇವೆ. ಸೊ ಇಂಡಿಯನ್ ಕಿಮೋಥೆರಪಿ ಅಂತಂದ್ರೆ ನಮ್ಮ ಮನೆಯ ಕಾಂಪೌಂಡ್ ಅಲ್ಲಿ ಅಥವಾ ನಾವು ನಿತ್ಯ ಪೂಜೆ ಮಾಡ್ತಕ್ಕಂಥ ತುಳಸಿ ಇದೆ ಅಲ್ವಾ, ತುಳಸಿ ಮತ್ತೆ ಅರಿಶಿಣ ಮತ್ತೆ ಕಾಳುಮೆಣಸು. ಸ್ನೇಹಿತರೆ, ಈ ಒಂದು ತುಳಸಿಯ ಒಂದು ಹತ್ತು ಹದಿನೈದು ಎಲೆಗಳು ಮತ್ತೆ ಅರಿಶಿಣ ಒಂದು ಕಾಲು ಚಮಚ, ಹಾಗೆಯೇ ಒಂದು ಕಾಲು ಚಮಚ ಕರಿಮೆಣಸು ಅಥವಾ ಕಾಳುಮೆಣಸು, ಈ ಮೂರು ಪದಾರ್ಥಗಳನ್ನ ಒಂದು ಇನ್ನೂರು ಎಮ್ ಎಲ್ ನೀರಿಗೆ ಹಾಕಿ ಅದನ್ನ ನೂರು ಎಮ್ ಎಲ್ ಬರೋವರೆಗೆ ಕುದಿಸ್ಬಿಟ್ಟು ನಾವು ನಿತ್ಯ ಬೆಳಿಗ್ಗೆ ಮತ್ತೆ ಸಂಜೆ ಇದನ್ನ ನಿತ್ಯ ಎರಡು ಬಾರಿ ಕುಡಿತಾ ಬಂದ್ರೆ ನಮಗೆ ಎಂತಹ ಕಿಮೋಥೆರಪಿ ರೀತಿ ಕಿಮೋಥೆರಪಿಗಿಂತ ಜಾಸ್ತಿ ಇದು ನಮಗೆ ಕ್ಯಾನ್ಸರ್ ಕೋಶಗಳನ್ನ ಕೊಲ್ತದೆ. ಸೊ ಹಾಗೆ ಇದು ನ್ಯಾಚುರಲ್ ಆಗಿರ್ತಕ್ಕಂಥದ್ದು. ಈ ಕಿಮೋಥೆರಪಿಯಲ್ಲಿ ಏನಾಗ್ತದೆ ಅಂತಂದ್ರೆ ನಮಗೆ ಕ್ಯಾನ್ಸರ್ ಸೆಲ್ ಜೊತೆ ಸೆಲ್ಗಳ ಜೊತೆಗೆ ಒಳ್ಳೆ ಸೆಲ್ಗಳು ಕೂಡ ಸಾಯ್ತವೆ. ಸೊ ಇದರಲ್ಲಿ ಏನಾಗ್ತದೆ ಅಂದ್ರೆ ಬರೀ ಕ್ಯಾನ್ಸರ್ ಸೆಲ್ಗಳು ಮಾತ್ರ ಸಾಯ್ತವೆ. ಸೊ ಹೀಗಾಗಿ ಸ್ನೇಹಿತರೆ, ಈ ಗರಿಕೆ ಹುಲ್ಲು, ಅಲೋವೆರಾ, ಬೆಟ್ಟದ ನೆಲ್ಲಿಕಾಯಿ ಮತ್ತು ಈ ಕಾಳುಮೆಣಸು, ಅರಿಶಿನ, ತುಳಸಿ ಈ ಥರದ ಒಂದು ಪದಾರ್ಥಗಳನ್ನ ನಾವು ಬಳಸ್ಕೊಂಡು ಆ ಕ್ಯಾನ್ಸರ್ ಕಾಯಿಲೆಯನ್ನ ಹತೋಟಿಯಲ್ಲಿ ಇಟ್ಕೋಬಹುದು. ಹಾಗೆ ಬಹಳ ಮುಖ್ಯವಾಗಿ ನಮಗೆ ಈ ಕ್ಯಾನ್ಸರ್ ಕಾಯಿಲೆಯಲ್ಲಿ ನಮ್ಮ ದೇಶೀಯ ಗೋವು ತುಂಬಾ ಪ್ರಮುಖ ಪಾತ್ರ ವಹಿಸ್ತದೆ ಆ ನಿವಾರಣೆ ಮಾಡೋದ್ರಲ್ಲಿ. ತಮಗೆಲ್ಲ ಗೊತ್ತಿರುವ ಹಾಗೆ ನಿತ್ಯ ಪಂಚಗವ್ಯ ಸೇವಿಸೋದ್ರಿಂದಲೂ ಕೂಡ ನಮಗೆ ಕ್ಯಾನ್ಸರ್ ಕಾಯಿಲೆ ಹತೋಟಿಯಲ್ಲಿರ್ತವೆ. ಸುಮಾರು ಒಂದು ಚಮಚದಷ್ಟು ಪಂಚಗವ್ಯ ಅಂದ್ರೆ ಏನಂತ ತಿಳ್ಕೊಬೇಕಾಗ್ತದೆ ಈಗ. ಸೊ ಪಂಚಗವ್ಯ ಅಂತಂದ್ರೆ ಒಂದು ಚಮಚದಷ್ಟು ಹಸುವಿನ ಸೆಗಣಿಯ ರಸ, ಒಂದು ಚಮಚ ಗೋಮೂತ್ರ, ಒಂದು ಚಮಚ ಹಾಲು, ಒಂದು ಚಮಚ ಮೊಸರು ಹಾಗೂ ಒಂದು ಚಮಚ ತುಪ್ಪ. ಈ ಐದು ಮಿಶ್ರಣಗಳನ್ನು ನಾವು ನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬಂದ್ರೆ ಅದೇನಾಗ್ತದೆ ಅಂತಂದ್ರೆ ನಮಗೆ ಕ್ಯಾನ್ಸರ್ ಕೋಶಗಳನ್ನು ಅದನ್ನ ಹತೋಟಿಯಲ್ಲಿ ಅಥವಾ ಅದನ್ನ ನಿರ್ಮೂಲನೆ ಮಾಡೋದ್ರಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸ್ತದೆ ಸ್ನೇಹಿತರೆ. ಹಾಗೆಯೇ ನಮ್ಮ ಒಂದು ದೇಶೀಯ ಗೋಮೂತ್ರದಲ್ಲೂ ಕೂಡ ಈ ಕ್ಯಾನ್ಸರ್ ಕಾಯಿಲೆ ಬರಲು ಬಹಳ ಮುಖ್ಯವಾದಂತಹ ಕಾರಣ ಕುರ್ಕುಮಿನ ಅಂಶ ಕಡಿಮೆ ಆಗಿದೆ ಅಂತ ಹೇಳ್ತೀವಲ್ವಾ, ಅದು ಈ ಗೋಶಿ ಗೋ ದೇಶೀಯ ಗೋಮೂತ್ರದಲ್ಲಿ ತುಂಬಾ ಹೇರಳ ಮಟ್ಟದಲ್ಲಿದೆ. ಸೊ ಹೀಗಾಗಿ ಈ ದೇಶಿ ಗೋವಿನ ಮೂತ್ರ, ಅರಿಶಿನ ಇವುಗಳನ್ನು ಸಮ್ಮಿಶ್ರಣ ಮತ್ತು ಗಿಡಮೂಲಿಕೆಗಳ ಸಮ್ಮಿಶ್ರಣ ಮಾಡಿರತಕ್ಕಂತಹ ಈ ಔಷಧಿಯನ್ನು ನಾವು ನಿತ್ಯ ಬಳಸ್ತಾ ಬಂದಾಗ ಏನಾಗ್ತದೆ, ಆ ಕ್ಯಾನ್ಸರ್ ಕಾಯಿಲೆ ಹತೋಟಿಯಲ್ಲಿರ್ತದೆ, ಇಲ್ಲ ಕೆಲವರಿಗೆ ವಾಸಿನೂ ಆಗ್ತದೆ. ಸೊ ಹೀಗಾಗಿ ಈ ಮಾರಕ ಕ್ಯಾನ್ಸರ್ ಕಾಯಿಲೆಗೆ ರೇಡಿ ಕಿಮೋಥೆರಪಿ ಅಥವಾ ರೇಡಿಯೇಷನ್ ಥೆರಪಿಗಳ ಒಂದು ಬದಲಾಗಿ ನಾವು ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ಮತ್ತು ನಮ್ಮ ದೇಶಿ ಗೋವಿನಿಂದ ಈ ಒಂದು ಕಾಯಿಲೆಯನ್ನ ನಾವು ಗುಣಪಡಿಸ್ಕೋಬಹುದು ಅಥವಾ ಹತೋಟಿಯಲ್ಲಿ ಇಟ್ಕೋಬಹುದು ಅಂತ ಹೇಳ್ತಾ, ಈ ಕ್ಯಾನ್ಸರ್ ಬರಲು ಮುಖ್ಯವಾದ ಕಾರಣಗಳಲ್ಲಿ ಒಂದಾದ ಶರೀರದಲ್ಲಿರ್ತಕ್ಕಂತಹ ವಿಷಕಾರಿ ಅಂಶಗಳು ಮತ್ತು ಕಾರ್ಬನ್ ಅಂಶ, ಈ ಒಂದು ಕಾರ್ಬನ್ ಅಂಶ ಮತ್ತು ವಿಷಕಾರಿ ಅಂಶಗಳನ್ನ ಮತ್ತು ಈ ಕ್ಯಾನ್ಸರ್ ಸೆಲ್ಸ್ಗಳನ್ನ ನಮ್ಮ ದೇಶಿ ಗೋವಿನ ಮೂತ್ರದಲ್ಲಿ ಬೆರೆಸಿರ್ತಕ್ಕಂಥ ಔಷಧಿಗಳು ಮತ್ತು ಮೂತ್ರ ಯಾವ ರೀತಿ ಇದನ್ನ ಆ, ನಿವಾರಣೆ ಮಾಡ್ತದೆ ಅನ್ನೋದಕ್ಕೆ ಒಂದು ಡೆಮೋ ಮಾಡಿ ತೋರಿಸ್ತೇನೆ. ಬನ್ನಿ ಸ್ನೇಹಿತರೆ ನೋಡೋಣ. ಸ್ನೇಹಿತರೆ, ಇದು ನಮ್ಮ ನೀರು. ಅಂದ್ರೆ ನಮ್ಮ ಶರೀರದಲ್ಲಿ ನಾವು ಮುಖ್ಯವಾಗಿ ಈ ರೀತಿ ಶುದ್ಧವಾದಂತಹ ನೀರಂತ ನಾವು ಭಾವಿಸ್ಕೊಳ್ಳೋಣ. ಹಾಗೆಯೇ ಇಲ್ಲಿ ಇರ್ತಕ್ಕಂಥ ಈ ಬೆಟಾಡಿನ್ ಅಂತ ಹೇಳ್ತೇವೆ ಇದಕ್ಕೆ. ಬೆಟಾಡಿನ್ ಅಂತಂದ್ರೆ ಈ ಗಾಯಗಳನ್ನು ತೊಳೆಯಕ್ಕೆ ರಾಸಾಯನಿಕದಿಂದ ಮಾಡಿರ್ತಕ್ಕಂಥ ಒಂದು ದ್ರವ ಪದಾರ್ಥ. ಸೊ ಇದನ್ನ ನಾವು ಈ ಒಂದು ಶುದ್ಧವಾದ ನೀರಿಗೆ ಹಾಕಿದಾಗ ಏನಾಗ್ತದೆ, ಈ ನೀರಿನ ಒಂದು ಬಣ್ಣ ಈ ರೀತಿ ತಿರುಗ್ತದೆ. ಸೊ ಇದು ಕಲುಷಿತವಾದಂತಹ ವಾತಾವ ಕಲುಷಿತವಾದಂತಹ ಒಂದು ಸ್ಥಿತಿಯಲ್ಲಿದೆ. ಹಾಗೆಯೇ ನಮ್ಮ ಶರೀರದಲ್ಲಿ ಇವತ್ತು ಆ ವಿಷ ವಿಷದ ಅಂಶ ಮತ್ತು ಈ ಕ್ಯಾನ್ಸರ್ ಅಂಶ ಇದ್ದಾಗ ನಮ್ಮ ರಕ್ತ ಈ ರೀತಿಯಾಗಿದೆ ಅಂತ ಭಾವಿಸ್ಕೊಳ್ಳೋಣ. ಸ್ನೇಹಿತರೆ, ನಾವು ಈ ಒಂದು ಗೋಮೂತ್ರದಲ್ಲಿ ಮಾಡಿರ್ತಕ್ಕಂಥ ಈ ಔಷಧಿನ ಈ ಒಂದು ರಾಸಾಯನಿಕಯುಕ್ತವಾದಂತಹ ಈ ಒಂದು ದ್ರಾವಣಕ್ಕೆ ಹಾಕಿದಾಗ ಏನಾಗ್ತದೆ ಅಂತಂದ್ರೆ ಸೊ ಈ ರೀತಿ ನಿರ್ಮಲ ಆಗ್ತಾ ಹೋಗ್ತದೆ ಇದು. ಸೊ ಅದೇ ರೀತಿ ನಮ್ಮ ಶರೀರದಲ್ಲಿ ವಿಷಯುಕ್ತವಾದಂಥ ಆಹಾರ ಮತ್ತು ಈ ಬೇಡವಾದಂತಹ ಈ ವೈರಸ್ಗಳಿಂದ ಈ ನಮ್ಮ ಗೋಮೂತ್ರ ಮತ್ತು ಗಿಡಮೂಲಿಕೆಗಳು ನಿವಾರಣೆ ಮಾಡ್ತೇವೆ ಅನ್ನೋದಕ್ಕೆ ಇದೊಂದು ನಿದರ್ಶನ.